Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇನ್ನೂ ಎದ್ದೇಳೋಕ್ಕಾಗ್ತಾ ಇಲ್ಲ. ನನ್ನ ಲಿಫ್ಟ್ ಮಾಡೇನೆ ಇನ್ನೂ ಕೂರ್ಸೋ ಥರನೇ ಇದ್ದೀನಿ. ಕಂಟಿನ್ಯೂಸ್ ಮಾತಾಡೋಕ್ಕಾಗಲ್ಲ. ನಾನು ಸ್ಟಾಪ್ ಮಾಡಿದಾಗ ಸ್ವಲ್ಪ ಪ್ರಮೋದ್ ಅವ್ರು ಕಂಟಿನ್ಯೂ ಮಾಡ್ತಾರೆ. ಗೈಸ್, ನನಗೆ ಏನಂದರೆ ಒಂದಷ್ಟು ಕಮೆಂಟ್ಸ್ ಎಲ್ಲ ಮಾಡಿದ್ರಿ, ತುಂಬ ಖುಷಿ ಆಯಿತು. ಪ್ರಮೋದ್ ಅವ್ರು ಹೇಳ್ತಾಯಿದ್ರು. ಆ್ಯಂಡ್ ಇವತ್ತು ನಾನೇನೇ ಮಾತಾಡಬೇಕು ಅಂದರೆ ಕೂತಿದ್ದೀನಿ ನಾನು ಅಮ್ಮನ ಫೋಟೋದಿಂದ.
ಹೂವು ವರ ಪ್ರಸಾದ ಫಸ್ಟ್ ಅವ್ರದ್ದೇನೆ. ಇನ್ನು ಪೂಜೆನೇ ಮಾಡಿರಲಿಲ್ಲ. ಸೊ ಹೂವೆಲ್ಲ ಮುಡಿಸ್ಬಿಟ್ಟು ನಾನು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೆ, ತಕ್ಷಣ ವರ ಕೊಟ್ಟರು.
ಇವರು ಹೇಳ್ತಾ ಇದ್ರು ಪಾಪು ಅಂದಮೇಲೆ. ಸೊ ನನಗೆ ಸೂಚನೆ ಇತ್ತು, ಅಮ್ಮನ ಫೋಟೋದಿಂದ ಹೊರ ಬಂತಲ್ಲ, ಸೊ ಗರ್ಲ್ ಬೇಬಿನೇ ಆಗುತ್ತೆ ಅಂತ ನನಗೆ ಸ್ಟ್ರಾಂಗಾಗಿ ಅನಿಸಿತ್ತು ಅಂತ ಇವರು ಹೇಳ್ತಾ ಇದ್ರು.
ಹೌದು.
ಮತ್ತು ಅಲ್ಲಿ ಏನಂದರೆ, ನಾನು ಡೆಲಿವರಿ ಆಯ್ತಲ್ಲ ಸಿ ಸೆಕ್ಷನ್ನು, ಸೊ ಅಲ್ಲಿ ನನಗೆಲ್ಲ ಒಂದು ಹೇಳ್ತಾಯಿದ್ರು, ನಿಮ್ಮ ಹಸ್ಬೆಂಡ್ ಖುಷಿನ ನೋಡೋಕ್ಕಾಗ್ತಾ ಇಲ್ಲ ನಾವು, ಅಷ್ಟೊಂದು ಖುಷಿ ಪಡ್ತಾ ಇದ್ದಾರೆ ಅಂತ. ಏನಕ್ಕೆ ಅಂದರೆ ಒಂದಷ್ಟು ಜನಕ್ಕೆ ಗರ್ಲ್ ಬೇಬಿ ಆಗಿರುತ್ತಲ್ಲ ಚಿನ್ನಿ, ಅವರೆಲ್ಲ ಹೆಂಗೆ ಅದನ್ನ ಎಕ್ಸ್ಪ್ರೆಸ್ ಮಾಡಿರ್ತಾರೆ.
ಹ್ಮ್
ಅದನ್ನೆಲ್ಲ ನೋಡಿದಾಗ ನಿನ್ನದೊಂದು ಸಪ್ರೇಟ್ ನೋಡಿದಾಗ ಅವ್ರಿಗೆ ಅದು ಆಶ್ಚರ್ಯ ಅನಿಸಿರುತ್ತೆ.
ನಮ್ಗೆ ಎಕ್ಸ್ಪೆಕ್ಟೆಡ್ ಗರ್ಲ್ ಬೇಬಿ ಅಲ್ವಾ, ಸೊ ಹಂಗಾಗಿ ನಮ್ಗಂತೂ ಫುಲ್ ಖುಷಿ ಆಗೋಯ್ತು. ಬಾಯ್ ಆಗಿದ್ರೆ ನನಗಂತೂ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗ್ತಾ ಇತ್ತು.
ಹೌದು, ಎಷ್ಟೋ ಜನಕ್ಕೆ ನನ್ನ ಫೇಸಲ್ಲೂ ಗೊತ್ತಾಗ್ಬಿಟ್ಟಿರುತ್ತೆ. ಅಂದರೆ ನಾನು ಹೇಳಿದ್ನಲ್ಲ ಮುಂಚೆನೆ, ಬಾಯ್ ಆದರೆ ನಾನು ಅಳ್ತೀನಿ, ಗರ್ಲ್ ಆದರೆ ಖುಷಿಯಾಗಿ ಬರ್ತೀನಿ ಅಂತ.
ಹ್ಮ್ ಮತ್ತೆ ಇವತ್ತಿನ ವಿಡಿಯೋಗೆ ತುಂಬಾನೇ ಕಮೆಂಟ್ಸ್ ಬಂದಿತ್ತು, ತುಂಬಾನೇ ಬ್ಲೆಸ್ಸಿಂಗ್ ಮಾಡಿದ್ದೀರಾ. ನಾನೇ ಫೋನ್ ಹ್ಯಾಂಡಲ್ ಮಾಡ್ತಿರೋದ್ರಿಂದ ಇವ್ರಿಗೆ ಇನ್ನೂ ಫೋನ್ ಎಲ್ಲ ಕೊಡ್ತಾ ಇಲ್ಲ ನಾನು. ಯಾಕಂದ್ರೆ ಅನಸ್ತೇಷಿಯಾದು ಏನು ಇರುತ್ತೆ ಅದು ಇನ್ನೂ ಫ್ಲ್ಯಾಟ್ ಆಗೇ ಮಲ್ಕೋಬೇಕು.
ಅದರಿಂದ
ಅದಾದ್ಮೇಲೆ ಒಂದ್ ಸ್ವಲ್ಪ ಹಿಂಗೆ ಹಿಂಗೆ ಫೋನ್ ನೋಡೋದು ಮತ್ತೆ ಆ ಥರ ಎಲ್ಲ ಮಾಡಿದಾಗ ಹೆಡ್ಡೇಕ್ ಜಾಸ್ತಿ ಆಗ್ಬಿಡುತ್ತಂತೆ. ಸೊ ಅದರಿಂದ ಫೋನ್ನ ಕಂಪ್ಲೀಟಾಗಿ ಸ್ವಲ್ಪ ದಿನ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಯಾವುದು ಕಮೆಂಟ್ಸ್ಗೆ ರಿಪ್ಲೈ ಮಾಡಕ್ ಕೊಡ್ತಾ ಇಲ್ಲ ನಾನು ಈಗ ಸದ್ಯಕ್ಕೆ. ಸೊ ಎಲ್ಲ ಕಮೆಂಟ್ಸ್ನು ನಾನೇ ನೋಡ್ತಾ ಇದ್ದೀನಿ. ಅದರಲ್ಲೂ ಇರ್ತಾರಲ್ವ ಒಂದು ಫೈವ್ ಪರ್ಸೆಂಟ್ ಕಮೆಂಟ್ ಮಾಡೋರು, ಅದೇ ನೆಗೆಟಿವ್ ಪೀಪಲ್ಸ್, ನಮ್ಮನ್ನ ಕಂಡ್ರೆ ಆಗಲ್ವಲ್ಲ ಅಂಥವ್ರು ಒಂದು ಫೈವ್ ಪರ್ಸೆಂಟ್ ಪೀಪಲ್ಸು ಒಂದಷ್ಟು ಕಮೆಂಟ್ಸ್ನ ಮಾಡಿದ್ರು. ಸೊ ಅದಕ್ಕೆ ನಾವಂತೂ ತಲೆನೂ ಕೆಡ್ಸ್ಕೊಳ್ಳಲ್ಲ, ಈ ಕಡೆ ಕೇಳ್ಬಿಟ್ಟು ಈ ಕಡೆ ಸುಮ್ಮನೆ ಬಿಟ್ಬಿಡ್ತೀವಿ ಅಷ್ಟೇನೆ.
ಅಯ್ಯೋ, ಅವ್ರ ಲೆವೆಲ್ ಅವ್ರು ತೋರಿಸ್ಕೊಂಡಿದ್ದಾರೆ ಚಿನ್ನಿ. ಅವ್ರು ಯಾವ ಲೆವೆಲಲ್ಲಿದ್ದಾರೆ ಅಂತ ಅವ್ರಿಗೆ ತಿಳಿಬೇಕು. ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಯಾಕಂದ್ರೆ ಅವ್ರಿಗೆ ಆ ಥರ ಎಲ್ಲ ಆಗಿರಲ್ಲ, ಅವ್ರು ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ.
Don't care.
ಸೊ ಅದಕ್ಕೇನೆ ಅವ್ರು ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಬರ್ತಾರೆ.
ಏನಂದರೆ ನಿನ್ನ ಥರ ಕೇರ್ ಮಾಡೋ ಗಂಡ ಸಿಕ್ಕಿಲ್ಲ ನಮ್ಮಂಗೆ. ಮಕ್ಕಳನ್ನ ನಾವು ಎತ್ತು ಅನುಭವಿಸೋ ಭಾಗ್ಯನ ಅವ್ರು ಕೊಟ್ಟಿರಲ್ಲ. ಸೊ ನಿನ್ನಂತ ಕೇರ್ ಮಾಡೋ ಗಂಡನೂ ಇಲ್ಲ, ಪ್ರೀತಿ ಮಾಡೋ ಗಂಡ ಸಿಕ್ಕಿಲ್ಲ, ಕೇಳಿದ್ದು ಕೊಡ್ಸಲ್ಲ. ವಿಡಿಯೋ ಮಾತ್ರ ಮಿನಿ ವ್ಲಾಗು ಅದು ಇದು ಅಂತ ಮಾಡಿಕೊಂಡು ವಿಡಿಯೋದಲ್ಲಿ ಮಾತ್ರ ಗಂಡಂದು ಇದೆಲ್ಲ ತೋರಿಸ್ಕೊಳ್ಳೋದು, ಒಳಗೆಲ್ಲ ಉಳುಕಿರುತ್ತೆ ಅವ್ರದ್ದು.
ಹೌದು.
ಬಟ್ ಇನ್ನೊಂದು ಹೇಳಬೇಕು ಅಂದರೆ ಗೈಸ್, ನಾನು ಪ್ರಮೋದ್ ಅವ್ರ ಬಗ್ಗೆ ನಾನು ತೋರಿಸೋದು ಕೇವಲ ಹಂಡ್ರೆಡ್ ಪರ್ಸೆಂಟಲ್ಲಿ ಜಸ್ಟ್ ಟೆನ್ ಪರ್ಸೆಂಟ್ ಮಾತ್ರ. ಇನ್ನು ನೈಂಟಿ ಪರ್ಸೆಂಟ್ ತೋರಿಸ್ಬಿಟ್ರೆ ಊರ್ದು ಊರು ಬಾಗ್ಲಾಗ್ಬಿಟ್ಟಿರುತ್ತೆ ಅವ್ರದ್ದೆಲ್ಲ. ಅಷ್ಟು ನಾನು ತೋರ್ಸೋಕ್ಕೆ ಹೋಗಲ್ಲ. ಸೊ ನಿಮ್ಗೆ ಆ ಥರ ಭಾಗ್ಯ ಇಲ್ಲ ಅಂದ್ಕೊಂಡು ಕೂತ್ಕೊಂಡು ಕಮೆಂಟ್ ಮಾಡೋ ಮಾಡೋಕ್ಕೆ ಬರಬೇಡಿ. ಸೊ ನಮಗೆ ಲಕ್ಷ್ಮಿ ಬಂದಿದ್ದಾಳೆ, ಸೊ ನಾನು
ನಾವು ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಷ್ಟೇ.
ಸೆಲೆಬ್ರೇಟ್ ಮಾಡೋಣ ಅಷ್ಟೇ.
ಹಂಡ್ರೆಡಲ್ಲಿ ಫೈವ್ ಪರ್ಸೆಂಟ್ ಅಷ್ಟೇ, ಸೊ ಇಗ್ನೋರ್ that ಅಷ್ಟೇ. ಸೊ ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಕಮೆಂಟ್ ಬಂದು ನನಗಂತೂ ತುಂಬಾನೇ ಹಾರ್ಟ್ಫುಲಿ ತುಂಬಾನೇ ಇಷ್ಟ ಆಯಿತು.
ಹ್ಞೂ
ಸೊ ಎಲ್ಲರೂ ತುಂಬಾನೇ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ. ಏನಂತಂದರೆ ಅಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತು ನಮ್ಮ ಪಾಪದ ಅವಾಗೆ ಗೊಂಬೆ ಅಂತ ರೆಕಗ್ನೈಸ್ ಮಾಡಿದ್ದಾರೆ ನೇಮ್ನ. ಸೊ ಆಮೇಲೆ ನಾವು ಮಾಡಿದ್ದು ಎಲ್ಲದನ್ನು ಅಂದರೆ ರೆಕಗ್ನೈಸ್ ಮಾಡಿ ಅದ್ರ ಬಗ್ಗೆ ಎಲ್ಲ ಕಮೆಂಟ್ ಮಾಡಿದ್ರಲ್ಲ, ನನಗಂತೂ ಫುಲ್ ಹಾರ್ಟ್ಫುಲಿ ತುಂಬ ಖುಷಿ ಆಯಿತು. ಸೊ ಎಕ್ಸೆಪ್ಟ್ ಅಕ್ಸೆಪ್ಟ್ ಮಾಡಿದ್ದು.
ನಮ್ಮ ಅತ್ತೆನೇ ಹುಟ್ಟು ಬಂದಿದ್ದಾರೆ.
ಹ್ಮ್ ನಾನು ಹೇಳಿದ್ದೆ ನಮ್ಮ ಅಂದರೆ ಗರ್ಲ್ ಬೇಬಿ ಆದರೆ ಎಲ್ಲರಿಗೂ ಲಾಡು ಕೊಡ್ತೀನಿ ಅಂತ.
ಸೊ ಖುಷಿ.
ಸೊ ಯಾರೆಲ್ಲ ಸಿಗ್ತೀರಾ ಅವ್ರಿಗೆಲ್ಲ ಖಂಡಿತ ಲಾಡು ಕೊಡಿಸ್ತೀನಿ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಲಡ್ಡು ಕೊಡಿಸಿದ್ದೀನಿ ಒಂದಷ್ಟು ಜನಕ್ಕೆ. ಮ್ಯಾಮ್ಗೂ ನಾವು ಲಡ್ಡುನೇ ಕೊಟ್ವಿ.
ಈ ಸ್ಕೂಲಿಗೆ ಒಂದು ಕೊಡಬೇಕು.
ಹ್ಮ್ ಸ್ಕೂಲ್ಗೆ ಕೊಡಬೇಕು, ಮತ್ತು ನಮ್ಮ ಆಫೀಸಿಗೆ ಸ್ವಲ್ಪ ಕೊಡಬೇಕು, ಮತ್ತು ನನ್ನ ಫ್ರೆಂಡ್ಸ್ಗಳಿಗೆ.
ಹ್ಞೂ
ಸೊ ಎಲ್ಲರೂ ಪಾರ್ಟಿ ಪಾರ್ಟಿ ಅಂತ ಕೇಳ್ತಿದ್ದಾರೆ, ಸೊ ಕೊಡಿಸ್ತೀನಿ.
ಫುಲ್ ಖುಷಿ ಗೈಸ್ ನಮಗಂತೂ. ಗರ್ಲ್ ಬೇಬಿ ಆಗಿರೋದು ನಮ್ಮ ಇಡೀ ಫ್ಯಾಮಿಲಿಗೇ ತುಂಬಾ ಖುಷಿ ಆಯಿತು. ಗಂಡಾಗಿರೋ ಖಂಡಿತ ಯಾರು ಬರ್ತಾ ಇರಲಿಲ್ಲ ನೋಡೋಕ್ಕೆ. ಹೆಣ್ಣಾಗಿರೋದಕ್ಕೆ ಎಲ್ಲ ಟಕ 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 ಅಂತ ಬಂದರು. ಸೊ ಅವಳು ಬಂದಮೇಲೆ ನಮಗೊಂದಷ್ಟು ಒಳ್ಳೆಯದೆಲ್ಲ ಆಗ್ತಾಯಿದೆ. ಸೊ ಶತ್ರುಗಳಿಗೆಲ್ಲ ಮಟ್ಟ ಹಾಕ್ತಾ ಇದ್ದಾಳೆ ಅವಳು, ನಮ್ಮ ಗೊಂಬೆ ರಾಣಿ. ತುಂಬ ಖುಷಿ ಇದೆ. ಇವಾಗ ನಮ್ಮ ಗೊಂಬೆದು ಒಂದು ಏನೋ ಅದು ಏನು ಪೂಜೆ
ಹಾಂ, ಅದೇ ಸೂತ್ಕ ತೆಗಿಯೋದು ನೈನ್ ಡೇಸ್ಗೆ. ಮತ್ತು ನಮ್ಮ ಕಡೆ ಪುನೋಜನೆ ಅಂತ ಮಾಡ್ತೀವಿ ನೈನ್ ಡೇಸ್ಗೆ. ಸೊ ಏನಂತಂದರೆ ಮಾಮೂಲಿ ಪೂಜೆ ಎಲ್ಲ ಇರುತ್ತೆ. ಪುರೋಹಿತರನ್ನ ಕರೆಸಿ ಅವತ್ತು ಬೆಳಗ್ಗೆ ಪೂಜೆ ಮಾಡಿಸಿ ಮನೆಗೆಲ್ಲ ಅದೇ ನೀರು ಹಾಕಿಸಿ, ಅದಾದಮೇಲೆ ಮಧ್ಯಾಹ್ನ ನಾವು ಮನೆ ದೇವರಿಗೆ ಎಡೆ ಇಡ್ತೀವಿ. ಸೊ ತ್ರಿಶೂಲ್ ನಮ್ಮದು ಭೈರವೇಶ್ವರ ಆಗಿರೋದ್ರಿಂದ ತ್ರಿಶೂಲ ಇಟ್ಟು ಅನ್ನ ಸಾಂಬಾರು ಮತ್ತು ಸ್ವೀಟು, ಸ್ವೀಟ್ ಅಂದರೆ ಪಾಯಸ, ಮತ್ತು ಒಂಥರದ್ದು ಎರಡು ಥರದ ಪಲ್ಯ ಮಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಗಡೆ ಹ್ಞೂ ಇವ್ರ ಕಡೆನೇ ಬೇರೆ ಮಾಡ್ತಾರೆ, ಬಟ್ ನಮ್ಮ ಕಡೆನೇ ಬೇರೆ.
ಅಂದರೆ ನಮ್ಮ ಕಡೆ ಬೇರೆ ಅಲ್ವಾ? ಆ್ಯಂಡ್ ಇನ್ನೊಂದು ಏನೋ ಹೇಳೋಕ್ಕೆ ಬಂದೆ, ಮರ್ತೇ ಹೋಯ್ತು ನನಗೆ. ಏನು ಹೇಳೋಕೆ ಬಂದೆ ನಾನು? ಓ, ಇನ್ನೊಂದು ಏನೋ ಕಮೆಂಟ್ ಅದು, ಸಿ ಸೆಕ್ಷನ್ ಆಗಿರೋದ್ರ ಜೊತೆಗೆ ಆಪ್ರೇಷನ್ ಆದರೆ ಪೇಯ್ನು ಹೆವಿ ಇರುತ್ತೆ. ಗೈಸ್, ನಾನು ಮೊದಲೇ ಹೇಳಿದ್ನಲ್ಲ ಗೈಸ್, ಅದು ನನಗೇನು ಕೇಳಲಿಲ್ಲ ನೀವು. ಇವಾಗ ಕಮೆಂಟ್ಗಳ ನಂಗೆ ನೋಡಿ ಶಾಕ್ ಆಗ್ತಾ ಇದೆ. ನಂಗೆ ಮೊದಲೇ ಹೇಳ್ಬಿಟ್ಟಿದ್ರೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡಿಸ್ಕೋತಿದ್ನಲ್ಲ ಅನ್ನಿಸ್ತಾ ಇದೆ ನನಗೆ.
ಅವಾಗ ಡಬಲ್ ಡಬಲ್ ಪೇನ್ ತಿನ್ಬೇಕಿತ್ತು, ಯಾಕಂದ್ರೆ ಇವಾಗ ಸಿ ಸೆಕ್ಷನ್ ಪೇನಾ, ಅದಾದ್ಮೇಲೆ ಇನ್ನೊಂದ್ಸಲ ಹಾಸ್ಪಿಟಲ್ ಅಡ್ಮಿಟಾ, ಅದು ಒಂದಿನ ಆದ್ರೂ ನಿಂಗೆ ಒಂದ್ ವಾರ ಪೇನ್ ಇದ್ದೇ ಇರುತ್ತೆ.
ಕಮ್ಮಿ ಆದರೂ ನೆಕ್ಸ್ಟು ಲೆವೆಲ್ ಪೇಯ್ನು
ಸೊ ಈಗ ಒಟ್ಟಿಗೆ ಆಯ್ತು ಬಿಡು ಅಷ್ಟೇ.
ಯಪ್ಪ. ಆದರೂ ನಂಗೆ ಗೈಸ್ ಹೇಳಲಿಲ್ವಲ್ಲ ಗೈಸ್ ನೀವು. ನಾನು ಹೇಳ್ದಾಗ ಇವಾಗ ಹೇಳ್ತಾ ಇದ್ದೀರಾ, ಹೌದು ಅದು ಹಂಗೆ ಪೇಯ್ನ್ ಇರುತ್ತೆ ಅಂತ.
Oh my god, C section ಪೇನ್ಗಿಂತ operation pain ಇದೆಯಲ್ಲ,
Tubectomy operation pain ಜಾಸ್ತಿ.
ನರ್ಕ ಗೈಸ್. ನಿಮ್ ನಾನು ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ ನಾನು. ನಿಮ್ಗೆ ಏನಾದ್ರು ಕೆಪಾಸಿಟಿ ಇದ್ದರೆ ಮಾತ್ರ ನೀವು ಸಿ ಸೆಕ್ಷನ್ ಜೊತೆಗೆ ಆಪ್ರೇಷನ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ಸ್ವಲ್ಪ ದಿನ ಬಿಟ್ಟೆ ಅದನ್ನು ನೋಡ್ತೀನಿ ಗೈಸ್. ನಾನು ನರ್ಕ ಅನುಭವಿಸ್ಬಿಟ್ಟಿದ್ದೀನಿ ನಾನು.
ಹೆಂಗಾಗಿದೆ ಅಂದ್ರೆ ನಗಕ್ಕಾಗ್ತಿಲ್ಲ ಇವಳಿಗೆ, ಅಳಕ್ಕಾಗ್ತಿಲ್ಲ, ಎದೊಳಕ್ಕಾಗ್ತಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿಲ್ಲ.
ಕೆಮ್ಮಕ್ಕಾಗ್ತಿಲ್ಲ, ಎದೊಳಕ್ಕಾಗ್ತಿಲ್ಲ. ಇವಾಗ ನನಗೆ ನಮ್ಮ ಮಮ್ಮಿ ಲಿಫ್ಟ್ ಮಾಡಿ ಎದಳಿಸೋದು. ಇವ್ರು ಯಾವಾಗಲೂ ಇರಲ್ಲ, ಇವ್ರ ಆಫೀಸು ಅದು ಇದು ಬ್ಯುಸಿ ಇವರು. ಪಾಪ ನಮ್ಮಮ್ಮ ಬಂದು ಹಿಂಗೆ ತಿರ್ಕೊ ಮಮ್ಮಿ, ಹಿಂಗೆ ಕೈ ಹಾಕ್ಸ್ಕೊತಾರೆ. ಹಿಂಗೆ ಕೈ ಹಾಕ್ಸಿ ಏಳ್ಸಿ ನನ್ನ ಮತ್ತೆ ಮಲಗಿಸಿ ನಮ್ಮ ಮಮ್ಮಿ ಹೋಗ್ತಿರೋದು. ಇವರು ರೇರ್, ಇವ್ರು ವರ್ಕ್ ಮಾಡ್ತಾ ಇರ್ತಾರೆ, ನಾನೆಲ್ಲ ಕರಿಯೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಹೇಳ್ತಾರೆ, ಗೈಸ್, ನೀನು ಡುಮ್ಮಿ ಆಗ್ಬಿಡ್ತಿದ್ಯಾ, ನೀನು ಹಿಂಗೆ ಆದರೆ ನೀನು
ಹ್ಮ್ ಎದ್ದು ಓಡಾಡು ಅಂತ ಹೇಳ್ತಿದ್ದೀನಿ. ಹಾ, ಅದೇ ಹಿಂಗೆ ಕಂಟಿನ್ಯೂ ಆಯ್ತು ಅಂದ್ರೆ ಇವ್ಳು ಮಾಮೂಲಿ ಇವಳ್ದು ಏನು ಜೀನ್ಸ್ ಮತ್ತೆ ಬೇರೆ ಕೊಟ್ಟರ ಕೊಟ್ಟೆ.
ನೀ ಒಂದು ನಿಮಿಷ, ವಾಟ್ರು. ವಿಡಿಯೋ ಕಾಲ್ ಮಾಡು. ಸಾರಿ, ನನಗೆ ಕೆಮ್ಮು ಬಂದ್ಬಿಟ್ರೆ ನನಗೆ ಕೆಮ್ಮಾಗಲ್ಲ ಅನ್ಬೇಕಾಗುತ್ತೆ. ನಾನು ಏನು ಹೇಳ್ತಾ ಇದ್ದೆ?
ಅದೇ ಎರಡು ಒಟ್ಟಿಗೆ.
ಹಾಂ, ಡ್ರೆಸ್ಸು.
ಹ್ಮ್
ಹಾಂ, ನೀನು ಹಿಂಗೆ ಡುಮ್ಮಿ ಆಗ್ತಿದ್ರೆ ನೀನು ನೀನು ಯಾವ ಡ್ರೆಸ್ನು ಹಾಕಂಗೆ ಇಲ್ಲ. ಈ ವೆಸ್ಟರ್ನ್ಗಳು, ಈ ಜೀನ್ಸ್ ಎಲ್ಲ ಮೂಲೆಗೆ ಎತ್ತಿಟ್ಬಿಡು ನೀನು ಅಂತೂ ಫುಲ್ ಎದುರಿಸ್ಬಿಟ್ಟಿದ್ದಾರೆ. ನಾನು ಬೇರೆ ಗುಂಡಿ ಗುಂಡಿ ಆಗ್ತಾಯಿದ್ದೀನಿ. ನಮ್ಮಮ್ಮ ಬೇರೆ ಬಿಸಿ ಬಿಸಿದು ಚಂದಾರಿ ಅಡುಗೆ ಮಾಡಿಕೊಡ್ತಾ ಇದ್ದಾರೆ, ಕಾಫಿ ಅಂತೆ ಅದಂತೆ ಇದಂತೆ ಅಂದ್ಕೊಂಡು
ಟೈಮ್ ಟೈಮಿಗೆ ಸಿಗ್ತಾ ಇತ್ತು ಕರೆಕ್ಟಾಗಿ ಈಗ.
ತುಪ್ಪ ಹಾಕಿ ಬಿಸಿ ಬಿಸಿ ಕೊಡ್ತಾ ಇದ್ದಾರೆ. ಚೆನ್ನಾಗಿ ತಿಂದು ತಿಂದು ಮಲಗ್ತಾ ಇದ್ದೀನಿ. ಇನ್ನು ತಾಯಿ ಊಟ ಅಂದರೆ ನಿಮಗೆ ಗೊತ್ತಲ್ಲ, ಹೆಣ್ಮಕ್ಳು ಡೊಮ್ಮಿ ಆಗೋಗ್ತಾರೆ. ಸೊ ನಾನೇನು
ಯಾಕಂದ್ರೆ ಇವಾಗ ಬೇಕೇ ಬೇಕು ಕಂಪ್ಲೀಟ್ ಒಂದು ಸಿಕ್ಸ್ ಮಂತ್ಸ್ ತನಕ ಹಿಂಗೆ ತಿನ್ಲೇಬೇಕು. ಯಾಕಂದ್ರೆ ನೀನು ಪಾಪಕ್ಕೆ ಫೀಡ್ ಚೆನ್ನಾಗಿ ಮಾಡ್ಬೇಕಲ್ಲ, ಸೊ ಪಾಪಗೂ ಫೀಡ್ ಬರಬೇಕು.
ನೀನು ಎದುರಿಸ್ತಾ ಇದೆಯಲ್ಲ ಅಂತ ನನಗೆ
ಹಂಗೆ ಓಡಾಡು ಅಂತ ಹೇಳ್ತಿರೋದು ಅಷ್ಟೇ, ಜಾಸ್ತಿ ಮಲ್ಕೋಬೇಡ, ಓಡಾಡು ಅಂತ ಹೇಳ್ತಿರೋದು ಅಷ್ಟೇ.
ನಮ್ಮ ಮಮ್ಮಿನೂ ಏನು ನನಗೆ ಮಲಗಕ್ಕೇನು ಬಿಡ್ತಾ ಇಲ್ಲ. ಎದೇಳು ಎದೇಳು ಎದೇಳು.
ಅಪ್ಪುದ್ರಲ್ಲಂತೂ ಎದ್ದೊಳ್ತಾನೇ ಇರಲಿಲ್ಲ. ಹಾ, ಏನಾರು ಕೊಟ್ಟರೆ ಅಲ್ಲೇ ತಿನ್ನು, ಒಂದೆರಡು ತುತ್ತು ಮಲ್ಕೋ, ತಿನ್ನು ಮಲ್ಕೋ ಅಷ್ಟೇ. ಹಾಲು ಕುಡ್ಸೋಕ್ಕೂ ಎದ್ದೊಳ್ತಿರ್ಲಿಲ್ಲ ಅಪ್ಪುದ್ರಲ್ಲಿ.
ನಮ್ಮ ಡಾಕ್ಟರ್ ಪ್ರಭಾವ ಇದೆಲ್ಲ.
ಇದ್ರಲ್ಲಾದ್ರೂ ಅಟ್ಲೀಸ್ಟ್ ಹಾಲು ಫೀ ಇದು ಫೀಡ್ ಮಾಡೋದಕ್ಕೆ ಅಂತ ಎದ್ದೊಳ್ತಿರ್ತಾಳೆ. ಜಾಸ್ತಿ ಅಷ್ಟೊಂದು ಮಲ್ಕೋತಾ ಇಲ್ಲ ಒಟ್ನಲ್ಲಿ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ.
ಮತ್ತು ವಾಟರ್ ಪ್ರೂಫ್ದು ಟಿಂಚರ್ ಹಾಕಿದ್ದಾರೆ, ಸ್ನಾನ ಎಲ್ಲ ಮಾಡ್ಬೋದು, ಮಾಡಿದ್ದೀನಿ. ಸೊ ನನಗೆ ಇನ್ನೊಂದು ಏನಂದರೆ, ನಮ್ಮ ಮ್ಯಾಮ್ ಕನ್ಸಲ್ಟೇಷನ್ಗೆ ಹೋಗ್ತೀನಲ್ಲ ನಮ್ಮ ಡಾಕ್ಟರ್ಗೆ, ನಾನು ಫಸ್ಟು ನಾನು ಮಾತಾಡಬೇಕು ನೀಟಾಗಿ.
ಅಷ್ಟ್ರಲ್ಲಿ ಸರಿಯಾಗ್ಬಿಡ್ಬೇಕು.
ಪಾಪ ಅವ್ರು ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಒಂದು ನಾನು ಬರುವಾಗೆಲ್ಲ ನಿಮ್ಮ ಮನೆಗೆ ಹೋದ್ಮೇಲೆ ಎಲ್ಲ ಡಾಕ್ಟ್ರು ಹೇಳಿದ್ದು ಅದೇನೆ, ಅಂದರೆ ನಂಗೆ ಇದೆಲ್ಲ ಬ್ಯಾಂಡೇಜ್ ಎಲ್ಲ ಬಂದಿರಲ್ಲ ಅವರು.
ಏನಂತ
ಸೊ ನಮ್ಮ ಪಾಪು ನೋಡೋಕೆ ಬರ್ತೀರಲ್ಲ ಅವರೆಲ್ಲ, ನೀವು ಮೊದಲು ವಾಯ್ಸ್ ಎಲ್ಲ ಸರಿ ಮಾಡಿಕೊಂಡು ಚೆನ್ನಾಗಿ ವೀಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು.
ವ್ಲಾಗ್.
ಸೊ ಅವ್ರ ವಿಡಿಯೋ ನೋಡಿ ಖುಷಿಯಾಗಿರುತ್ತೆ.
ಎಲ್ಲ ನೋಡ್ತಾರೆ ಆಲ್ಮೋಸ್ಟ್.
ಆ್ಯಂಡ್ ನಾಳೆ ಕನ್ಸಲ್ಟೇಷನು ಇದೆ ಪಾಪುದು.
ನನಗಿನ್ನೂ three four five six seven, ಇನ್ನು ಫೈವ್ ಡೇಸ್ ಆದಮೇಲೆ ನನಗೆ, ನಾಳೆ ಗೊಂಬೆಗಿದೆ.
ಹ್ಞೂ ಲೆವೆನ್ ತರ್ಟಿಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ, ನಾಳೆ ಅದೊಂದು ಕೆಲಸ ಇದೆ.
ಹ್ಞೂ
ಮತ್ತು ಇವತ್ತು ಅದೇ ಹೇಳಿದ್ನಲ್ಲ ನಾವು ನೈನ್ ಡೇಸ್ಗೆ ಸೂತ್ಕ ತೆಗಿಬೇಕು ಅಂತ, ಅದಕ್ಕೊಂದು ಸ್ವಲ್ಪ ಪ್ರಿಪ್ರೇಷನ್ ಏನಂತಂದರೆ ಅವ್ಳ ಗೊಂಬೆಗೊಂದು ಪುಟ್ಟ ಫ್ರಾಕು, ಅದಾದಮೇಲೆ ಇನ್ನೇನು ಸಿಗುತ್ತೆ ನೋಡ್ತೇನೆ.
ಚುಚ್ಚ ತರಬೇಡಿ ಅಂತ ಹೇಳಿದ್ದೀನಿ ಅದಕ್ಕೆ.
ಮತ್ತು ಇನ್ನೊಂದು ಸ್ವಲ್ಪ ನೆನ್ನೆಲ್ಲ ತರಕಾರಿ ಎಲ್ಲ ತಂದಿದ್ದೀನಿ ಸಂಜೆನೆ, ಸೊ ಅದೇನಿಲ್ಲ. ಅದು ಬಿಟ್ಟರೆ ಇನ್ನೇನು ತರಬೇಕಮ್ಮ?
ಯಾವತ್ತು ಪೂಜೆ?
ಅದು ಬಂದು Jan twenty sixth Jan twenty six. ಮತ್ತು ಪುರೋಹಿತರಿಗೆ ಹೇಳಬೇಕು.
ನೈನ್ ಡೇಸ್.
ಸೊ ಇಲ್ಲೇ ನಿಯರ್ ಬೈ ಇದ್ದಾರೆ, ಅವ್ರಿಗೆ ಹೇಳ್ಬೋದು ಸಂಜೆ ಏನಿಲ್ಲ. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಒಂದು ಸ್ವಲ್ಪ ನಾನು ಸಿಟಿಗೆ ಹೋಗಿ ಬರಬೇಕು, ಕೆಲಸ ಇದೆ.
ಅವಳು ಒಂದು ಫ್ರಾಕು.
ಸೊ ಅದನ್ನು ಮುಗಿಸ್ಕೊಂಡು ಬರ್ತೀನಿ ನಾನು.
ಇವರು ವಿಡಿಯೋ ಕಂಟಿನ್ಯೂ ಮಾಡ್ತಾರೆ ಇವಾಗ.
ಹ್ಞೂ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಸಿಟಿಗೆ ಹೋಗಿ. ಸೊ ಅದಾದಮೇಲೆ ವೀಡಿಯೋ ಎಂಡ್ ನೀನೇ ಮಾಡು. ನಮ್ಮ ಅಪ್ಪು ಬರೋಷ್ಟರಲ್ಲಿ ಇದೆಲ್ಲ ಮುಗಿಸ್ಕೋಬೇಕು, ಇಲ್ಲ ಅಂದರೆ ಬಂದಮೇಲೆ ಅವನು ಹಾಂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇದು ಮಾಡ್ತಾನೆ. ಅದಕ್ಕೆ ಅವ್ನು ಬರೋಷ್ಟರಲ್ಲಿ ನಾನು ಹೊರಟ್ಬಿಡ್ತೀನಿ.
ನವಮಿ ಏನು ಮಾಡ್ತಾಯಿದ್ದಾರೆ ತೋರಿಸ್ಕೊ. ಎಸ್ ಗೈಸ್, ನಾನು ಏನಕ್ಕೆ ಪ್ರಮೋದ್ ಅವ್ರನ್ನ ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಬನ್ನಿ ಅಡುಗೆ ಮನೇಲಿ ಅಂತ ಅಂದೆ ಅಂದರೆ, ಸೊ ನಾನು ಅಡುಗೆ ಮನೆ ಒಳಗಡೆ ಹೋಗಂಗಿಲ್ಲ, ಅದೇನೋ ಎಲೆ ಬಿಡಿಸೋವರೆಗೂ ಹೋಗಂಗಿರಲ್ಲ ನಾವು. ಅದಕ್ಕೋಸ್ಕರ ನಾನು ಅಡುಗೆ ಮನೆ ಒಳಗಡೆ ಹೋಗಿಲ್ಲ, ಮನೆಗೆ ಬಂದವಿಂದನೂ ಹೋಗಿಲ್ಲ. ಅದಕ್ಕೆ ಅವ್ರನ್ನೇ ವೀಡಿಯೋ ಮಾಡ್ಕೊಬನ್ನಿ ಅಂತ ಕಳಿಸ್ದೆ. ಸೊ ನನಗೆ ಬೇರೆ ಅಡುಗೆ ಇರುತ್ತೆ, ಪ್ರಮೋದ್ ಅವ್ರಿಗೆ, ಅಪ್ಪುಗೆ, ಮಮ್ಮಿಗೆ, ನಮ್ಮ ಮಾವಂಗೆಲ್ಲ ಬೇರೆ ಅಡುಗೆ ಇರುತ್ತೆ. ಸೊ ನಂಗೆ ಮಾತ್ರ ಸಪ್ರೇಟ್ ಸ್ವಲ್ಪ ಮಾಡಿರ್ತಾರೆ. ಮಧ್ಯಾಹ್ನ, ಬೆಳಗ್ಗೆ, ಸಂಜೆ ಮೂರು ಟೈಮೂ ಚೇಂಜ್ ಇರುತ್ತೆ ಊಟ. ಮಧ್ಯಾಹ್ನ ಮಾಡಿರೋದು ಮತ್ತು ಸಂಜೆ ಕೊಡಲ್ಲ. ಆ್ಯಂಡ್ ಇವಾಗ ನಾನು ಸ್ವಲ್ಪ ವಾಕ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಜಾಸ್ತಿ ಮಲಗಿಸ್ಕೊಡ್ತಾ ಇಲ್ಲ, ಅದು ನನಗೆ ವಾಕ್ ಮಾಡಿದಷ್ಟು ನನಗೆ ಆಪ್ರೇಷನ್ ಎಲ್ಲ ಬೇಗ ಹೀಲ್ ಆಗುತ್ತೆ ಅಂದ್ಬಿಟ್ಟು ವಾಕ್ ಮಾಡು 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 ಅಂತ ಎದ್ದೇಳಿಸ್ತಾನೆ ಇರ್ತಾರೆ. ಸೊ ಜಾಸ್ತಿ ಮಲ್ಕೊಂಬಿಟ್ರೆ ಅದು ಸ್ಟ್ರಕ್ ಆಗಿಬಿಡುತ್ತೆ ಗೈಸ್. ಹಾಗೇ ಸ್ಟಿಲ್ಲಾಗಿ ಮಲ್ಕೊಂಡಂಗೆ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದರಿಂದ ಪ್ರಮೋದ್ ಅವರು ಹೋದರು ನಮ್ಮ ಗೊಂಬೆಗೆ ಶಾಪಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು. ಸೊ ಇಲ್ಲಿ ತುಂಬ ಅಂದರೆ ತುಂಬಾ ಕಲೆಕ್ಷನ್ಸ್ ಇರುತ್ತೆ. ಆ್ಯಕ್ಚುಲಿ ನಾನು ಇಲ್ಲಿ ಹೋಗಿದ್ದೀನಿ. ಅಯ್ಯೋ, ನನ್ನ ವೀಡಿಯೋ ಮಾಡಿದ್ರೆ ನನಗೆ ಗೊತ್ತೇ ಇಲ್ಲ, ಮಲಗಿದೆ ಗೈಸ್ ನಾನು. ಇವ್ರು ಹೋದ್ಮೇಲೆ ವೀಡಿಯೋ ಕಾಲ್ ಮಾಡ್ತೀನಿ ರಿಸೀವ್ ಮಾಡು ಅಂದರು. ಸರಿ ಆಯಿತು ಅಂದ್ಬಿಟ್ಟು ವೀಡಿಯೋ ಕಾಲಲ್ಲಿ ನಾನು ನಾನೇ ಸೆಲೆಕ್ಟ್ ಮಾಡ್ತಾಯಿದ್ದೆ. ಅದಾ ಇದಾ ಅಂದ್ಕೊಂಡು ಜಾಸ್ತಿ ಗ್ರ್ಯಾಂಡ್ ಇರೋದು ಇವಾಗಲೇ ಬೇಡ, ಸ್ವಲ್ಪ ಸಿಂಪಲಾಗಿ ಸಾಫ್ಟಾಗಿರೋ ಬಟ್ಟೆ ಎಲ್ಲ ತೊಗೊಬನ್ನಿ ಅಂದ್ಬಿಟ್ಟು ಹೇಳಿದ್ದೆ. ಅವ್ರು ಹಂಗೂ ಹಿಂದ್ಗಡೆ ಎಲ್ಲ ಫ್ರಾಕ್ಸ್ ಇದೆಯಲ್ಲ ಅದೆಲ್ಲ ತೋರಿಸಿದ್ರು, ಬಟ್ ನಾನು ಈಗಲೇ ಬೇಡ ಅವಳಿಗೆ ಅದೆಲ್ಲ. ಸೊ ಮುಂದೆ ನೋಡೋಣ, ಇವಾಗ ಸಿಂಪಲ್ಲಾಗಿರೋದೇ ಸಾಕು, ಮಕ್ಕಳು ಆಮೇಲೆ ಹಠ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಜಾಸ್ತಿ ಗ್ರ್ಯಾಂಡಾಗಿರೋ ಡ್ರೆಸ್ಗಳನ್ನ ಹಾಕಕ್ಕೆ ಹೋದರೆ ನಾವು ಅಂದ್ಬಿಟ್ಟು.
ನೋಡಿದಾರೆ, ಸುಮಾರು ತೆಗ್ಸಿದ್ದಾರೆ ಗೈಸ್ ಅವರು. ಇವಾಗ ಹುಡುಗ ಬಟ್ಟೆಗಳನ್ನ ತೆಗೆದು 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 ಸ್ವಲ್ಪ ಅಭ್ಯಾಸ ಆಗಿತ್ತು. ಈಗ ಹುಡುಗಿ ಬಟ್ಟೆಗಳನ್ನ ತೆಗಿಯೋದನ್ನ ಸ್ವಲ್ಪ ಜಾಸ್ತಿನೇ ಅಭ್ಯಾಸ ಆಗಬೇಕು ನಾವು. ಆ್ಯಂಡ್ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ, ಏನಿಲ್ಲ. ಸೊ ಅವ್ರು ಅಲ್ಲಿಂದ ಮಹಾಲಕ್ಷ್ಮಿ ಸ್ವೀಟ್ಗೆ ಹೋಗಿ ಸ್ವೀಟೆಲ್ಲ ತಂದಿದ್ದಾರೆ. ಬಟ್ ನಾನೇನು ಜಾಸ್ತಿ ತಿನ್ನಲ್ಲ, ಸುಮ್ಮನೆ ತೊಗೊಬನ್ನಿ ಅಂದಿದ್ದೆ. ಅಪ್ಪು ನೋಡ್ರೆ ಬತ್ತಿದಂಗೆ ಆಲ್ರೆಡಿ ಮೂರು ಕ್ಯಾಶು ಬರ್ಫಿ ಚೆನ್ನಾಗಿ ತಿಂದ ಗೈಸ್. ಗೈಸ್ ಗೈಸ್ ನಮ್ಮ ಗೊಂಬೆಗೆ ಇವತ್ತು ಬಟ್ಟೆಗಳನ್ನ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಪ್ರಮೋದ್ ಅವರು. ತೋರಿಸ್ತೀನಿ. ನನಗೆ ಇಷ್ಟು ದಿನ ಹೆಣ್ಮಕ್ಳದ್ದು ಬಟ್ಟೆಗಳು ನೋಡಿ ನೋಡಿ ನಾನು ಹಾಕೋಕ್ಕಾಗ್ತಿಲ್ಲಲ್ಲ ಅಂತ ಬೇಜಾರಾಗ್ತಿತ್ತು. ಬಟ್ ಇವಾಗಂತೂ ಅವಳಿಗೆ ಅದಾಕ್ಬೇಕು ಇದಾಕಬೇಕು ಅಂತ ಅನಿಸುತ್ತೆ. ಏ ಆಗುತ್ತೆ ರೀ, ವಿಡಿಯೋ ಕಾಲಲ್ಲಿ ತುಂಬ ದೊಡ್ಡದು ಕಾಣ್ತಾ ಇತ್ತಲ್ಲ.
ನಾನು ಹೇಳಿದ್ನ ನಿಂಗೆ ಇದು ಕರೆಕ್ಟ್ ಆಗುತ್ತೆ ಅಂತ.
ಮಮ್ಮಿ ಸಿ ಗೊಂಬೆ ಬಟ್ಟೆ ಚೆನ್ನಾಗೈತಲ್ಲ. ನಮ್ಮ ಮಮ್ಮಿ ಫ್ರಾಕೆಲ್ಲ ಆರ್ಡ್ರ್ ಮಾಡೋಣ ಅಂದರು. ನಾನು ಬೇಡ ಮಮ್ಮಿ, ಅದೆಲ್ಲ ಅವಳಿಗೆ ಇವಾಗ ಚುಚ್ಚೋ ಥರ ಫೀಲ್ ಆಗುತ್ತೆ, ಸಾಫ್ಟ್ ಸಾಫ್ಟ್ ಹಾಕೋಣ, ಇನ್ನೊಂದು ಸ್ವಲ್ಪ ದಿನ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಬೇಕಾದ್ರೆ ಹಾಕೋಣ ಅಂದೆ. ಇದ್ರ ಜೊತೆಗೆ ಪುಟಾಣಿ ಚಡ್ಡಿ ಆಗುತ್ತೆ ಅವಳಿಗೆ, ಕರೆಕ್ಟಾಗಿ ಆಗುತ್ತೆ.
ಇದೇ ಹಾಕೋಣ ಹಬ್ಬದ ದಿನ, ಇದೇ ದಿನ.
ಹಾಂ, ಅದ್ರ ದಿನ ಹಾಕೋಣ, ನೀನು ಎದ್ದೇಳ್ತಾಳೆ. ಇದೊಂದು ಎಲ್ಲ ಸಾಫ್ಟಾಗಿದೆ. ಅಪ್ಪುಗೂ ಹುಟ್ಟಿದಾಗ ಫಸ್ಟ್ ಟೈಮು ಅದೇ ಅಂಗಡೀಲಿ ಶಾಪಿಂಗ್ ಮಾಡಿರೋದು, ಇವಳು ಅದೇ ಅಂಗಡೀಲಿ ಶಾಪಿಂಗ್ ಮಾಡಿರೋದು. ಇದೊಂದು ಟೋಪಿ ಗೈಸ್. ನಮ್ಮ ಗೊಂಬೆಗೆ ಟೋಪಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಅವಳು ಟೋಪಿ ಹಾಕಿದ್ರೆ ಏನು ಮಾಡ್ತಾಳೆ ಗೊತ್ತಾ, ಕಣ್ಗಂಟ ಎಳ್ಕೊತಾಳೆ, ಕಣ್ಗಂಟ ಎಳ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಸೊ ನೈಟೆಲ್ಲ ನಿದ್ದೆ ಮಾಡ್ತಾಳೆ, ಏನು ಎತ್ತಲ್ಲ, ನಿಮ್ಗೆ ಅದು ಕ್ವೆಶನ್ ಮಾರ್ಕ್ ಇರುತ್ತೆ. ಸೊ ಏನು ಟಾರ್ಚರ್ ಏನು ಮಾಡಲ್ಲ. ಸೊ ಆರಾಮಾಗಿ ನಿದ್ದೆ ಮಾಡ್ತಾಳೆ. ಮಧ್ಯಾಹ್ನ ಹೊತ್ತೂ ಆಟ ಆಡ್ತಾಳೆ. ನೈಟ್ ಟೈಮು ಜಾಸ್ತಿ ಏನು ಎದ್ದೇಳಲ್ಲ, ಟೂ ಟೈಮ್ಸ್ ಎದ್ದೇಳ್ತಾಳೆ. ಒಂದೊಂದು ಸಲ ಒಂದು ಆಟ ಆಡ್ತಾಳೆ, ಒಂದೊಂದು ಸಲ ಅಳ್ತಾಳೆ, ಫೀಡ್ ಬೇಕಾದಾಗ ಅಳ್ತಾಳೆ ಅಷ್ಟೇ. ಜಾಸ್ತಿ ಏನು ತೊಂದರೆ ಕೊಡ್ತಾ ಇಲ್ಲ ನಮಗೆ. ಈ ಟೋಪಿ ಒಂದು ನೂರ ಐವತ್ತೈದು ರೂಪಾಯಿ ಇದು, ಚೆನ್ನಾಗಿದೆ. ಇದಿಷ್ಟು ರೀ, ಇದು ಟೂ ಫಿಫ್ಟಿ ರುಪೀಸು, ಇದು
ಟೂ ಫಿಫ್ಟಿ ಅಂತ just four ninety.
Four ninety rupees.
ಇದೊಂದು ಸ್ವೆಟ್ರ್ ಥರ ಕೇಳಿದ್ದೆ. ಈ ಹಾಸ್ಪಿಟಲ್ಗೆಲ್ಲ ಹೋಗ್ಬೇಕಲ್ಲ ನಾಳೆ ನಾವು, ಸೊ ಅವಳಿಗೆ ಸ್ವೆಟರ್ಸ್ ಇಲ್ಲ. ಮತ್ತು ನನಗೇನಂದರೆ ಬೇರೆಯವ್ರ ಹತ್ರ ಈಸಿ ಹಾಕೋದೆಲ್ಲ ಬೇಡ, ಕಾರಣ ಅವಳು ಹುಟ್ಟುತ್ತವಿಂದನೂ ಹೊಸದೇ ಹಾಕಿದ್ದಾಳೆ. ಅಲ್ಲಿ ಅಲ್ಲೇ ಹಾಕಿದ್ರಲ್ಲ ಅವಳಿಗೆ ಹೊಸದು ಹಾಸ್ಪಿಟಲಲ್ಲೇ, ಅದಕ್ಕೆ ಹೊಸದೇ ಹಾಕಬೇಕು ಅವಳಿಗೆ, ಯಾರ ಹತ್ರ ನೀಸ್ ಹಾಕ್ಬಾರ್ದು ಈ ಸಲ ಅಂದ್ಬಿಟ್ಟು ಡಿಸೈಡ್ ಆಗಿ ನಾವು ಹೊಸದನ್ನೇ ಶಾಪಿಂಗ್ನ ಮಾಡ್ತಾಯಿದ್ವಿ. Because ಅವಳು ನಮ್ಮ ಮನೆಗೆ ಮಹಾಲಕ್ಷ್ಮಿಯವಳು. ನಮ್ಮಪ್ಪ ಬಂದು ಹೇಳ್ತಾ ಇರ್ತಾನೆ, ಏ ಲಕ್ಕಿ ನಮ್ಮನೆ ಲಕ್ಷ್ಮಿ ಕಣೆ ನೀನು ಸುಂದ್ರಿ ಅಂದ್ಬಿಟ್ಟು ದೃಷ್ಟಿ ತೆಗಿತಾ ಇರ್ತಾನೆ. ಇದಕ್ಕೆ ಒನ್ ನೈಂಟಿ ನೈನ್ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಇದು. ಇದೆರಡು ಥರ ಕೇಳಿದೆ ನಾನು ಕೈಗೆ ಕಾಲಿಗೆ. ಕಾಲು ಇತ್ತು ಒಂದು ಎರಡು ಮೂರು ಪೇರ್ ಇತ್ತು ಹಾಸ್ಪಿಟಲ್ ಕೊಟ್ಟಿರೋದೇನೆ, ಬಟ್ ಅದರೊಳಗೆ ದೊಗ್ಲೆ ಬಿಚ್ಕೋತಾ ಇದ್ದಾಳೆ. ಇದು ಕಟ್ಟೋದಿದೆ, ಅದಕ್ಕೆ ಒಂದು ರೆಡ್ಡು ಒಂದು ಪರ್ಪಲ್ ತರಿಸಿದ್ದೀನಿ. ಆ್ಯಕ್ಚುಲಿ ಎಲ್ಲೋ ಡ್ರೆಸ್ಸು ಎಲ್ಲೋ ಏನೂ ಹಾಕ್ಬೇಡಿ ಅಂತ ಹೇಳಿದ್ದಾರೆ ಅವಳಿಗೆ. ಸೊ ಅದಕ್ಕೋಸ್ಕರ ಇದೆರಡು one thirty one thirty
One thirty one thirty.
total bill ಅವಳದು thousand three forty nine rupees. ಅದರಲ್ಲಿ ತೊಂಬತ್ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿದ್ದಾರೆ, thousand two fifty rupees guys. Yes guys, first shopping ನಮ್ಮ ಗೊಂಬೆಗೆ.
ಪಿಂಕ್ ಬೇಡ ಪಿಂಕ್ ಬೇಡ ಅಂತಂದ್ಲು, ನೋಡಿದ್ರೆ ಪಿಂಕೇ ಸೆಲೆಕ್ಟ್ ಮಾಡಿದಾಳೆ.
ಪಿಂಗೆ ತಗೊಂಡ್ವಿ. ಕುಯ್ ಅಂತ ಅವಳ, ಜಾಸ್ತಿ ಏನು ಅಳಲ್ಲ ಗೈಸ್, ಅವಳು ಆರಾಮಾಗಿರ್ತಾಳೆ. ಒಂದೇನು ಬೇಜಾರಂದರೆ ನನಗೆ ಗೈಸ್, ಸೊ ನಾನು ಇಷ್ಟಪಟ್ಟಂದೇ ಡೆಲಿವರಿ ಆಯಿತು, ನಾನು ಇಷ್ಟಪಟ್ಟಂಗೆ ಎಲ್ಲ ನನಗೆ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು ಹಾಸ್ಪಿಟಲಲ್ಲಿ. ನಾನು ಇಷ್ಟಪಟ್ಟಂಗೆ ನೀನು ರೂಮ್ನು ಬುಕ್ ಮಾಡಿಸ್ಕೊಂಡಿದ್ದೆ, ಪ್ರೈವೇಟ್ ರೂಮೇ ಬೇಕು ಅಂತ. ಸೊ ಅದು ಅಪ್ಗ್ರೇಡ್ ಆಗಿ ನಮಗೆ ಸೆಮಿ ಸ್ಯೂ ಏನೋ ಸ್ಯೂ ಸೂಟಲ್ಲ ಅದು ಸ್ವೀಟ್ ಏನೋ
ಕಿಮ್ ಸೆಮಿ ಸೂಟ್. ಹ್ಞೂ
ಸೆಮಿ ಸ್ವೀಟ್ ಏನೋ ಇತ್ತು ಸಮಥಿಂಗು. ಅದು ನಾವು ಬುಕ್ ಮಾಡಿದ್ದು ಬಂದು ಸಿಕ್ಸ್ ತೌಸಂಡ್ ರುಪೀಸ್ ರೂಮು. ನಮಗೆ ಫ್ರೀಯಾಗಿ ಅಪ್ಗ್ರೇಡ್ ಆಗಿರೋದ್ರಿಂದ ಏಯ್ಟ್ ತೌಸಂಡ್ ರುಪೀಸ್ ರೂಮೇನೋ ನಮಗೆ ಫ್ರೀಯಾಗಿ ಸಿಕ್ಕಿದ್ದು. ನಾವು ಪೇ ಮಾಡಿರೋದು ಸಿಕ್ಸ್ ತೌಸಂಡ್ ರುಪೀಸ್ ರೂಮ್ಗೆ ನಾವು ಪೇ ಮಾಡಿರೋದು. ಸೊ ತುಂಬ ಜನ ಕೇಳ್ತಾ ಇದ್ರು ಪ್ಯಾಕೇಜ್ ಬಗ್ಗೆ. ಸೊ ನಾವು ಅಂದ್ಕೊಂಡಷ್ಟು ಅಮೌಂಟ್ ಆಗಲಿಲ್ಲ, ಕಡಿಮೆನೇ ಅಮೌಂಟ್ ಆಗಿದೆ. ನಾವು ತೊಗೊಂಡ್ರೆ ಪ್ಯಾಕೇಜ್ಗಿಂತ ನಮ್ಮ ಅಮೌಂಟ್ ಕಡಿಮೆನೇ ಆಗಿದೆ. ಸೊ ಅದ್ರ ಬಗ್ಗೆ ನಾನು ಪ್ರಮೋದ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ, ಎಷ್ಟಾಯಿತು ಏನು ಅಂತ ಹೇಳಿ, ಆ್ಯಂಡ್ ಟೊಮೆಟೊಮಿ ಆಪ್ರೇಷನ್ಗೆಲ್ಲ ಎಷ್ಟಾಯಿತು ಅಂತ. ಸೊ ಎಲ್ಲ ನನ್ನ ಆಸೆ ಪಟ್ಟಂಗೆ ಆಯಿತು ಗೈಸ್. ಬಟ್ ನೋ ನೋವು ಸೆಕೆಂಡ್ರಿ, ನೋವು ಕಾಮನ್ ಅದು ಬಿಡಿ. ನಮಗೆ ಮಗು ಬೇಕು ಅಂದರೆ ನೋವು ಅನುಭವಿಸ್ಲೇಬೇಕು. ಆದರೆ ಅವಳನ್ನ ಎತ್ಕೊಳ್ಳೋಕ್ಕಾಗ್ತಿಲ್ಲ, ನಾನು ಮುದ್ದಾಡೋಕ್ಕಾಗ್ತಿಲ್ಲ. ನಾನು ಇಷ್ಟಪಟ್ಟಂತೆ ಗರ್ಲ್ ಬೇಬಿ ಆಯಿತು. ಅವಳು ಎತ್ ಇದುವರೆಗೂ ನಾನು ಎತ್ಕೊಂಡು ಅವಳನ್ನ ಆಡ್ಸೋಕ್ಕೆ ಶಕ್ತಿ ಕೊಡಲಿಲ್ವಲ್ಲ ದೇವರು ಅನ್ನೋದೊಂದು ನನಗೆ ಬೇಜಾರಾಗ್ತಾಯಿದೆ.
ಅಷ್ಟೇ ಬೇಗ ನಾನು ಕ್ಯೂರಾಗಿ ಅವಳು ಎತ್ಕೊಂಡು ಮುಂದಾಡೋಷ್ಟು ಶಕ್ತಿ ದೇವ್ರು ನಂಗೆ ಕೊಡಲಿ, ಅದೊಂದೇ ಬೇಜಾರು ನಂಗೆ ಅಷ್ಟೇ, ಏನೇನೂ ಇಲ್ಲ. ನಾನು ಸ್ವೀಟ್ ಥರ ಕೇಳಿದ್ದೆ ನೆನ್ನೆ, ಒಂದು ತರಿಸ್ಕೊಂಬಂದು ಫುಲ್ ಅವನೇ ತಿಂದ್ಬಿಟ್ಟ. ಅದಕ್ಕೆ ನನಗೆ ಸ್ವೀಟ್ ತಂದಿದ್ದಾರೆ.
ಒಂದು ನಂಗೆ, ನಂದು ಒಂದು.
ಜಿಲೇಬಿ ಒಂದು ಕೊಡಲ್ಲ, ನಿನ್ನೆ ನೀನು ನನಗೆ ಕೊಟ್ಟ.
ಒಂದು ತಿಂತೀನಿ. ಹೇ, ಬರ್ಫಿ ನಂದು.
ಕ್ಯಾಶ್ಯೂ ಬರ್ಫಿ ತಂದಿದ್ದಾರೆ.
ನಂದು ಬರ್ಫಿ.
ತಿನ್ಬೋದು, ಆ ಥರ ಏನು ಡಯಟ್ ಇಲ್ಲ ಇವಾಗ. I hope ನಾನು ಬೇಗ ಕ್ಯೂರ್ ಆಗ್ತೀನಿ ಅಂತ.
ಇದೇನಿದು ಅಪ್ಪು?
ಗೊತ್ತಿಲ್ಲ.
ಆಹಾ, ತಿನ್ನೋದು ಯಾರು?
ಇದನ್ನು ತಂದಿದ್ದಾರೆ.
ಚಂಪಕಲಿ.
ನೋ ನಾಲ್ಕು ಮಟ್ಟ.
ಸೊ ಎಸ್ ಎಸ್ ಗೈಸ್.
ಎಸ್, ನೋಡಿದ್ರಲ್ಲ, ನಮ್ಮ ಗೊಂಬೆಗೆ ಫಸ್ಟ್ ಶಾಪಿಂಗ್ ಆಯಿತು. ಅಪ್ಪುಗೂ ನಾನು ಫಸ್ಟ್ ಅಲ್ಲೇ ತೊಗೊಂಬಂದಿದ್ದು ಡ್ರೆಸ್ಗಳನ್ನ ಅವ್ನು ಹುಟ್ಟಿದಾಗ ಕೋವಿಡ್ ಟೈಮಲ್ಲಿ. ಸೊ ಈ ಸಲ ಅದಕ್ಕೇ ಅದೇ ಅಂಗಡಿಗೆ ಹೋದೆ. ಸೊ ಇವಳಿಗೂ ಅಲ್ಲೇ ತನ್ ತೊಗೊಂಬರೋಣ, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಬಾರ್ದಲ್ವ. ಸೊ ಹಂಗಾಗಿ ಅವ್ರ ಅಂಗಡಿಗೆ ಹೋಗಿದ್ದೆ. ಸೊ ಅಲ್ಲಿ ಒಂದು ಎರಡು ಫ್ರಾಕ್ ಮತ್ತು ಮಿಕ್ಕಿದ್ದು ಏನೇನು ಐಟಮ್ಸ್ ಹೇಳಿದ್ರೆಲ್ಲ ತೊಗೊಂಬಂದಿದ್ದೀನಿ. ಹಾಗೆ ಸ್ವೀಟ್ ನೆನ್ನೆ ಅಪ್ಪು ಕೊಡಲಿಲ್ಲ, ಆಟ ಆಡಿಸ್ತಾ ಅವಳಿಗೆ ತಿನ್ನೋಕ್ಕೆ. ಅದಕ್ಕೇ ಹಾಗೆ ಅಲ್ಲಿ ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ಹನಿ ಜಿಲೇಬಿ ಚೆನ್ನಾಗಿ ಸಿಗುತ್ತೆ. ಹನಿಲೇ ಮಾಡಿರ್ತಾರೆ ಜಿಲೇಬಿ, ಅದು ಪೈನಾಪಲ್ ಫ್ಲೇವರ್ ಇರುತ್ತೆ. ಸೊ ಅದು ಇಷ್ಟ ಅವಳಿಗೆ. ಸೊ ಅದನ್ನು ತೊಗೊಂಡು ಹಾಗೆ ಇನ್ನೊಂದು ಸ್ವಲ್ಪ ಸ್ವೀಟ್ಸ್ ತೊಗೊಂಡು, ಅಂದರೆ ಮನೇಲಿ ಯಾರು ನೋಡೋಕ್ಕೆ ಬರ್ತಾರಲ್ಲ, ಸೊ ಸ್ವೀಟ್ಸ್ ಇರಬೇಕು ಮನೇಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತೊಗೊಂಬಂದೆ ಸ್ವೀಟ್ನ ಒಟ್ಟಿಗೆ. ಮತ್ತು ಹಂಗೆ ಇನ್ನೊಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಒಟ್ಟಿಗೆ ಬಂದು ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವೀಡಿಯೋಸ್ಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.